ಮೂರನೇ ಹಂತದ ದೀರ್ಘ ಸುಮಂಗಲಿ ಭವ ಎರಡು ಕಾರ್ಯಕ್ರಮಕ್ಕೂ ನೀವು ಬಂದಿದ್ದೀರಿ.
ಮೂರನೇ ಹಂತದ ದೀರ್ಘ ಸುಮಂಗಲಿ ಭವ ಇದು ನಾವು ಒಂದು ತಿಂಗಳ ಹಿಂದ್ಗಡೆ ನಮ್ಮ ಆದಿನಾರಾಯಣನವರು ನಾವು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಕಪ್ಪಲ್ಮೊಡಗ್ ಪಂಚಾಯಿತಿ, ಅಂಬ್ಲಿಕಲ್ ಪಂಚಾಯಿತಿ, ಆಲಂಗೂರು ಪಂಚಾಯಿತಿ ಇದು ಇಲ್ಲಿ MG ನಮ್ಮ ಮಾರ್ಕೆಟಲ್ಲಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಅದರ ಪ್ರಕಾರವಾಗಿ ಇವತ್ತು ಮಾಡಿದ್ವಿ ನಾವು. ಇದು ಮೊದಲೇ ನಾವೆಲ್ಲ ಇವಾಗ ನೆಕ್ಸ್ಟ್ ಆಗೋ ಪ್ರೋಗ್ರಾಮ್ಗೆ ಇವಾಗ ಪ್ಲ್ಯಾನ್ ಮಾಡ್ತೀವಿ. ಆ ಥರ ಇದನ್ನು ಒಂದು ತಿಂಗಳು 2 ತಿಂಗಳ ಹಿಂದೆಯಿಂದನೇ ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಮಾಡಿದ್ದೀವಿ. ಆದಿನಾರಾಯಣನವರು 2023ರಲ್ಲಿ ಅವರು ಕ್ಯಾಂಡಿಡೇಟ್ ಆಗಿ ಅವರು ಸೋತ ಮೇಲೆ ದಿನನಿತ್ಯ ತಾಲೂಕಲ್ಲಿ ಜನಗಳಿಗೆ ಯಾವುದೋ ಒಂದು ರೀತಿಯಾದಂಥ ಸಹಾಯ ಸಂದರ್ಭಗಳಲ್ಲಿ ನೋಡಿಕೊಂಡು ಸಹಾಯವನ್ನು ಮಾಡಿಕೊಂಡು ಅವರು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ನಮ್ಮ ತಾಲೂಕು ಜನಕ್ಕೂ ನಮಗೂ ನಮ್ಮ ನಾಯಕರಿಗೂ ಎಲ್ಲರಿಗೂ ಸಮಾಧಾನ ತಂದಿರುವಂಥ ಒಂದು ವಿಚಾರ. ಅದಾದಮೇಲೆ ನಾನು ಕಾರ್ಯಕ್ರಮದಲ್ಲಿ ಬರಬೇಕಾಗಿತ್ತು. ನಾನು ಮೊನ್ನೆ ಜಮ್ಮು ಕಾಶ್ಮೀರ ಇದಕ್ಕೆ ಕಮಿಟಿ ಮೀಟಿಂಗ್ ಹೋಗಿದ್ದೆ. ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಮಿಟಿ ಮೆಂಬರ್ ಆಗಿದ್ದೀನಿ ನಾನು. ಆದ್ದರಿಂದ ನಾವು ಜಮ್ಮು ಸರ್ಕಾರದ ಜೊತೆ ನಮ್ಮದು ಮೀಟಿಂಗ್ ಇತ್ತು ಅಲ್ಲಿ. ಆದ್ದರಿಂದ ನಾನು ಅಲ್ಲಿ ಮೀಟಿಂಗ್ ಹೋಗಿರೋದ್ರಿಂದ ಮೀಟಿಂಗಲ್ಲಿ ಅಲ್ಲಿ ಏನು ಸಬ್ಜೆಕ್ಟ್ಸ್ ನಡೆದಿದೆ, ಅವ್ರಿಗೂ ನಮಗೇನು ಕಾನ್ವಿಕೇಷನ್ ನಡೆದಿದೆ, ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಕಮಿಟಿಗೆ ಸಬ್ಮಿಟ್ ಮಾಡಬೇಕೆಲ್ಲ ನಾವು ಸದಸ್ಯರು ಯಾರ್ಯಾರು ಹೋಗಿದ್ವಿ ಅವರೆಲ್ಲ. ಅದರಿಂದ ತುಂಬ ಇಂಪಾರ್ಟೆಂಟ್ ಇತ್ತು ಅದು, ಇವತ್ತು ಸಬ್ಮಿಟ್ ಮಾಡುವಂಥ ಇಂಪಾರ್ಟೆಂಟ್ ಇತ್ತು. ಅದರಿಂದ ಇವತ್ತು ಕಮಿಟಿ ಮೀಟಿಂಗ್ ಹೋಗಿ ಅದು ಇಂಪಾರ್ಟೆಂಟ್ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅದರಲ್ಲಿ ನಮ್ಮ ಕಮಿಟಿ ಅಧ್ಯಕ್ಷ ಅಂತ ಕೋನ್ ರೆಡ್ಡಿ ಅವ್ರ ಮಗಂದು 7ನೇ ತಾರೀಕು ಮದುವೆ ಇದೆ, ನೆಕ್ಸ್ಟ್ ಮಂತು 7ನೇ ತಾರೀಕು ಮದುವೆ ಇದೆ. ಅವರು ಬ್ಯುಸಿಯಾಗಿರೋದ್ರಿಂದ ನಾವು ಸ್ವಲ್ಪ ಅವ್ರ ಕಮಿಟಿಲಿ ಕೂತ್ಕೊಂಡು ಒಂದು ಸ್ವಲ್ಪ ತಿದ್ಬಿಟ್ಟು ಅವ್ರು ಆಚೆ ಕಾರ್ಡ್ಸ್ ಕೊಡಬೇಕು ಅಂತ ಹೋದರು. ಆಮೇಲೆ ಕಮಿಟಿನ ನಮ್ಮ ಇಕ್ಬಾಲ್ ಹುಸೇನ್ ಅವರು ಅಧ್ಯಕ್ಷತೆ ವಹಿಸ್ಕೊಂಡು ನಡೆಸಿದ್ರು. ಅದರಿಂದ ನಾನು ಅಲ್ಲಿ ಇರಬೇಕಾಗಿತ್ತು, ಇದು ಲೇಟ್ ಆಯ್ತು ನಮ್ಮದು. ಆಮೇಲೆ 3 ಗಂಟೆಗೆಲ್ಲ ಬಂದೆ ನಾನು, 3 ಗಂಟೆಗೆ ಬಂದೆ. ಇಲ್ಲಿ ಅಷ್ಟೊತ್ತಿಗೆ ಕಾರ್ಯಕ್ರಮ ಎಲ್ಲ ವಿತರಣೆ ಆಗ್ತಾ ಇದೆ ಅಂತ ಹೇಳಿದ್ರು. ಬಂದಾಗ ಗೊಂದಲ ಆಗಬಾರ್ದು ಅಂತ ನಾನು ಅಲ್ಲೇ ಇದ್ದೆ ನಾನು. ಅದರಿಂದ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ, ನಮ್ಮ ಪ್ರೀತಿಯಾದಂಥ ಕಾರ್ಯಕ್ರಮ. ಇಡೀ ಭಾರತ ದೇಶದಲ್ಲಿ ಎಲ್ಲೇ ಆಗಲಿ ಹೆಣ್ಣುಮಕ್ಕಳಿಗೆ ನಾವು ಮೊದಲನೇ ಪ್ರಾತಿನಿಧ್ಯ ಕೊಡಬೇಕು. ಹೆಣ್ಣು ಮಕ್ಕಳನ್ನು ನಮ್ಮ ತಾಯಿ ಸಮಾನರಲ್ಲಿ ನೋಡಬೇಕು, ನಾವು ಒಳ್ಳೆ ರೀತಿಯಲ್ಲಿ ಅವರಿಗೆ ಗೌರವವನ್ನು ಕೊಡಬೇಕು ಅನ್ನೋದು ಉದ್ದೇಶದಿಂದ ನಮ್ಮ ಆದಿನಾರಾಯಣನವರು ಮುಖ್ಯವಾಗಿ ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ಇದನ್ನು ಈ ಕಾರ್ಯಕ್ರಮ ಮಾಡಿದ್ದಾರೆ. ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ನಿಮ್ಮೆಲ್ಲರೂ ನೋಡಿದ್ದೀರಾ, ಪತ್ರಕರ್ತರು, ಮಾಧ್ಯಮದವರು ಎಲ್ಲರೂ ನೀವೆಲ್ಲ ನೋಡಿದ್ದೀರಾ. ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ, ಚೆನ್ನಾಗಾಗಿದೆ. ಅದು ನಾನೆಲ್ಲ ಹೇಳಿದ್ದೆ, ನಾನು ಬರೋದು ಲೇಟ್ ಆಗ್ಬೋದು, ನೀವೆಲ್ಲ ಇದನ್ನು ಮಾಡಿ ಅಂತಲೂ ಹೇಳಿದ್ದೆ. ಅವರೆಲ್ಲ ಮಾಡಿದ್ದಾರೆ. ಆದ್ರೂ ಫೈನಲ್ ಆಗಿ ಬಂದು ಒಂದು ರೌಂಡಲ್ಲಿ ಬಂದು ಮಾತಾಡ್ಕೊಂಡು ಹೋಗ್ಬೇಕು ಇಲ್ಲಿ ಅಂತೇಳಿ ನಾನು ತಿರ್ಗಾ ಈಗ ಬಂದು ಇವಾಗ ನಮ್ಮ ಆದಿನಾರಾಯಣವರು, ನಮ್ಮ ಶಿವಣ್ಣವರು, ಗೋಪಾಲಣ್ಣವರು, ಅದೇ ರೀತಿ ನಮ್ಮ ರಾಮಾಂಜಿಯವರು, ನಮ್ಮ ಅರ್ಜುನ್ ರೆಡ್ಡಿ, ನಮ್ಮ ಬಾಸ್ ಆದಂಥ ಮಲ್ಲಿಕಾರ್ಜುನ್ ರೆಡ್ಡಿ ಅವರು, ಆಮೇಲೆ ನಮ್ಮ ಗುಜನಹಳ್ಳಿ ಮಂಜಣ್ಣವರು ಎಲ್ಲರೂ ಇಲ್ಲಿ ಕೂತ್ಕೊಂಡಿದ್ದರು. ಬಂದು ಮಾತಾಡ್ಕೊಂಡು ಅವ್ರ ಜೊತೆ ನೆಕ್ಸ್ಟ್ ಕಾರ್ಯಕ್ರಮ ನಾವು ಗುಮ್ಕಲ್ಲು, ಆಮೇಲೆ ಪಿಚ್ಗುಂಡಳ್ಳಿ, ಸೊನ್ನವಾಡಿ 3 ಪಂಚಾಯತಿದು ಗುಮ್ಕಲ್ಲಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಂಗ್ಲಿ, ಮುದಿಗಿರಿ ಎರಡೂ ಸೇರಿ ನಂಗ್ಲಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆಮೇಲೆ ನೆಕ್ಸ್ಟು ನಾವು ಅಗರಮು, ಗೊಳ್ಳಳ್ಳಿ, ಮುಡಿನೂರು ಎಲ್ಲಾದರೂ ಸೆಂಟ್ರ್ ಪ್ಲೇಸಲ್ಲಿ ಕುರುಡುಮಲ 4 ಪಂಚಾಯತಿ ಸೇರ್ಕೊಂಡು ಅಲ್ಲಿ ಮಾಡಬೇಕು ಅಂತಿದ್ದೀವಿ. ನೆಕ್ಸ್ಟು ಉತ್ತನೂರು, ಹನುಮನಹಳ್ಳಿ, ದೇವರಾಯ ಸಮುದ್ರ ಒಂದು ಜಾಗದಲ್ಲಿ ಮಾಡಬೇಕು ಅಂತಿದ್ದೀವಿ. ಇಲ್ಲ ದೇವರಾಯ ಸಮುದ್ರ, ಬಲ್ಲ, ಊರ್ಕುಂಟ್ಮಿಟ್ಟೂರು ಅದು ಒಂದು ಜಾಗದಲ್ಲಿ ಮಾಡಬೇಕು. ಅದೇ ಒಂದೊಂದಾಗಿ ಹಂತ ಹಂತವಾಗಿ ಎಲ್ಲ ಮಾಡ್ಕೊಂಡು ಬರಬೇಕು ಅಂತಿದ್ದೀವಿ. ಇನ್ನು 4-4 ಪಂಚಾಯತಿ ಒಂದೊಂದು ಇದರಲ್ಲಿ ಮಾಡ್ಕೊಂಡು ಹೋಗುವಂಥದ್ದು ಒಂದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ ಪ್ಲ್ಯಾನು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಲೀಡರ್ಸ್ ಹತ್ರ ಅದ್ರ ಇಟ್ಟು ಚರ್ಚೆ ಮಾಡಿ ಹೆಂಗೆ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಮಾಡ್ಕೊಂಡು ಹೋಗ್ತೀವಿ.
ಇದ್ರ ಜೊತೆಗೆ ಇನ್ನೂ ಒಂದು ಯೋಜನೆಗಳು, ಜನಕಲ್ಯಾಣ ಯೋಜನೆಗಳು ಮಾಡ್ತಿದ್ದಾರೆ.
ನಾನೇ ಮಾಡೋಕ್ಕೆ.
ಇಲ್ಲ ಅದೆಲ್ಲ ಬಂದ್ಬಿಟ್ಟು ನಾನು ಆದಿನಾರಾಯಣ ಇಬ್ಬರು ಕುತ್ಕೊಂಡೇ ಚರ್ಚೆ ಮಾಡಿದ್ವಿ. ಆದಿನಾರಾಯಣ ಅವ್ರು ಏನು ಹೇಳಿದ್ರಂದ್ರೆ, ನಾವು ರಾಜಕೀಯ ಹೋದಾಗ ರಾಜಕೀಯಕ್ಕೆ ಹೋಗದೇ ಇರಿದ್ರೂ ಹೋದ್ರೂ ನಾವು ಜನಗಳ ಮನಸ್ಸಲ್ಲಿ ಇರಬೇಕು, ಜನಗಳಿಗೇನಾದರೂ ನಾವು ಸರ್ವಿಸ್ ಮಾಡ್ತೀವಿ ಅನ್ನೋಂಥ ಉದ್ದೇಶ ಇರಬೇಕು ಅಂತೇಳಿ. ಇವಾಗ ಇನ್ನೂ ಮಾತೃದೇವೋಭವ ಕಾರ್ಯಕ್ರಮ ಒಂದು, ಆ ರೀತಿಯಲ್ಲಿ ಟೋಟಲ್ ಆಗಿ ನಾವು 5 ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. 5 ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ದುರ್ಗ ಸುಮಂಗಲಿ ಭವ, ಮಾತೃ ದೇವೋಭವ, ಆ ಥರ ನಾವೆಲ್ಲ 5 ಕಾರ್ಯಕ್ರಮಗಳು ಹಾಕ್ಕೊಂಡಿದ್ವಿ. 5 ಕಾರ್ಯಕ್ರಮಗಳನ್ನು ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಹಂತಂತವಾಗಿ ಒಂದೊಂದು ಕಾರ್ಯಕ್ರಮ, ಇವಾಗ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮಾಡ್ತೀವಿ. ಅದರ ಜೊತೆಯಲ್ಲೇ ಎಲ್ಲ ಕಾರ್ಯಕ್ರಮಗಳನ್ನು ಒಂದೊಂದೊಂದಾಗಿ ಸೇರಿಸ್ಕೊಂಡು ಸೇರಿಸ್ಕೊಂಡು ಹೋಗ್ತೀವಿ. ನೆಕ್ಸ್ಟು ನಮಗೇನೆಂದರೆ ಯುವ ಪೀಳಿಗೆ ತುಂಬ ಮುಖ್ಯ, ಯುವ ಪೀಳಿಗೆ ನಮಗೆ ತುಂಬ ಮುಖ್ಯ. ಅದರಿಂದ ಯುವಕರಿಗೆ ಈ ಟೂ ವೀಲರ್ಸಲ್ಲಿ ತುಂಬ ಓಡಾಡ್ತಾರೆ. ಆದರೆ ಬೆಳಗ್ಗೆ ಹೊತ್ತು ಬೇಕಾದ್ರೆ ನೋಡಿ, ನಮ್ಮ ಟೋಲ್ ಹತ್ರ, ಅಲ್ಲಿ ನಮ್ಮ ಹನುಮನಹಳ್ಳಿ ಟೋಲ್ ಹತ್ರ ಹೆಚ್ಚು ಕಮ್ಮಿ ಈ ಕಡೆ ಒಂದು 500 ಗಾಡಿ ನಿಂತಿರ್ತದೆ, ಆ ಕಡೆ ಒಂದು 300-400 ಗಾಡಿ ಟೂ ವೀಲರ್ಸ್ ನಿಂತಿರ್ತವೆ, ಟೂ ವೀಲರ್ಸು ನಿಂತಿರ್ತವೆ. ಆ ನಿಂತಿರೋದ್ರಿಂದ ಅವ್ರಿಗೆಲ್ಲ ಹೆಲ್ಮೆಟ್ಸ್ ಕೊಡಬೇಕು, ಹೆಲ್ಮೆಟ್ ಕಡ್ಡಾಯವಾಗಿ ಉಪಯೋಗಿಸಬೇಕು ಅನ್ನೋ ಒಂದು ಕಾರ್ಯಕ್ರಮದಿಂದ ಹೆಲ್ಮೆಟ್ಸ್ ಕೊಡೋದು ಇದೆ. ಇದೆಲ್ಲ 5 ಕಾರ್ಯಕ್ರಮಗಳನ್ನು ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ತೀವಿ.
ಇದ್ರ ಜೊತೆಗೆ ಕಲ್ಯಾಣ ಮಾಡ್ತಿದ್ದಾರೆ, ಎಲೆಕ್ಷನ್ ಇನ್ನ ಮುಂದಿದೆ, ಆದ್ರೂ ಸಕ್ರಿಯವಾಗಿ ಒಂದೊಂದು ತಿಂಗಳು ಒಂದೊಂದು ಕಾರ್ಯಕ್ರಮ ಮಾಡ್ತಿದ್ದಾರೆ.
ನೋಡಿ, ಎಲೆಕ್ಷನ್ಗೆ ಅಂತ ಬಂದಿರೋರಲ್ಲ ನಾನು. ಏನು ಮೊದಲು ಬಂದಿದ್ದು, ನಾನು ಏನು ಎಲೆಕ್ಷನ್ಗೆ ಅಂತ ಬಂದ, ನೀವು ಮೊದಲಿಂದನೂ ನೋಡ್ತಾ ಇದ್ದೀರಾ. ನಿನ್ನ ಜೊತೆ ಸೇರೇ ನಾವು ಕಾರ್ಯಕ್ರಮಗಳು ಮಾಡಿದ್ದೀವಿ. ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಚಿಕ್ಕಮಂಗ್ಳೂರಿಂದ ನಾವು ಆರ್ಮಿಯವ್ರನ್ನ ಕರ್ಕೊಂಬಂದಿದ್ವಿ, ಕರೆಕ್ಟಾ? ಆರ್ಮಿ ಅಂದರೆ ಆರ್ಮಿ ಥರ ಯಾವ ರೀತಿಯಲ್ಲಿ ಮಾಡ್ತಾರೆ ಅವರು, ಆರ್ಮಿಯವ್ರು ತೀರೋದಾಗ ಅವ್ರ ಹೆಂಡತಿ ಮಕ್ಕಳು ಯಾವ ರೀತಿಯಲ್ಲಿ ಜೀವನ ಮಾಡ್ತಾರೆ ಅನ್ನೋದನ್ನ ಒಂದು ನಾಟಕದ ರೂಪದಲ್ಲಿ ನಾವು ತೋರಿಸಿದ್ವಿ. ನಾವು ಜ್ಞಾಪಕ ಇದೆ ಇಲ್ವೋ ನಿನಗೆ ಗೊತ್ತಿಲ್ಲ, ನನಗೆ ಜ್ಞಾಪಕ ಇದೆ. ಆ ಫೋಟೋಸ್ ಇವತ್ತು ನನ್ನ ಹತ್ರ ಮನೆಯಲ್ಲಿದೆ, ಆ ಫೋಟೋಸನ್ನು ಅದನ್ನು ಆರ್ಗನೈಸ್ ಮಾಡಿದ್ದೆ ನೀನೇ, ಕರೆಕ್ಟಾ? ಆ ರೀತಿಯಲ್ಲಿ ನಾವು ಆವತ್ತಿಂದ ನಾವು ಜನಗಳ ಸೇವೆ ಮಾಡ್ಕೊಂಡು ಬಂದ್ವಿ. ಪಬ್ಲಿಕ್ ಆಗಿ ಜನ ಇಂಥ ನಾಯಕರೆಲ್ಲ ಬಂದ್ಬಿಟ್ಟು ನೀವು ರಾಜಕೀಯಕ್ಕೆ ಬರಬೇಕಪ್ಪ, ನಿಮ್ಮ ಸೇವೆ ಜೊತೆಗೆ ರಾಜಕೀಯ ಸೇವೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಅದರಿಂದ ಇವತ್ತು ಆದಿನಾರಾಯಣನವರು ರಾಜಕೀಯಕ್ಕೆ ನಿಂತರು, ಸೋತರು. ಆದರೆ ಬಿಟ್ಟೋಗಿದ್ರೆ ಏನಂತ ಇದ್ರು ಅವ್ರನ್ನ, ರಾಜಕೀಯಕ್ಕೆ ಬಂದರು ಹೋದ್ರಪ್ಪ, ಬಂದರು ಹೋದ್ರು, ಬಂದರು ಹೋದ್ರು ಅಂತ ಇತ್ತು. ಆದರೆ ಅವ್ರು ರಾಜಕೀಯವನ್ನು ನಂಬ್ಕೊಂಡು ಬಂದಿಲ್ಲ, ಅವರು ಜನಗಳ ಸೇವೆಯನ್ನು ನಂಬ್ಕೊಂಡು ಬಂದಿರೋದ್ರಿಂದ ಇವತ್ತು ಸೇವಾಕರ್ತರಾಗಿ ಸೇವೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜನಗಳೇ ತೀರ್ಮಾನ ಮಾಡ್ತಾರೆ.